ಕನ್ನಡ ಭಾಷೆ ಅಂತ ಬಂದಾಗ ನಮಗೆ ಅದೆಷ್ಟೋ ಆತ್ಮೀಯತೆ, ಅಭಿಮಾನ ಮೂಡುತ್ತಲ್ವಾ? ಕನ್ನಡ ಅನ್ನೋದು ಬರೀ ಭಾಷೆ ಅಲ್ಲ, ಕರ್ನಾಟಕ ಅನ್ನೋದು ಕೂಡ ಕೇವಲ ಹೆಸರೂ ಅಲ್ಲ, ಅದೊಂದು ಮಂತ್ರ, ಶಕ್ತಿ, ನಮ್ಮೆಲ್ಲರ ತಾಯಿ. ಕನ್ನಡದ ಬಗ್ಗೆ ಮಾತನಾಡ್ತಾ ಹೋದಾಗ ಆ ವ್ಯಕ್ತಿ ಬಗ್ಗೆನೂ ಮಾತನಾಡಲೇಬೇಕು. ಅವರು ಕನ್ನಡಕ್ಕೆ ಕನ್ನಡದ್ದೇ ಆದ ಸಾತ್ವಿಕ ತಾಕತ್ ಇದೆ ಅಂತ ಸಾಧಿಸಿ ತೋರಿಸಿದವರು. ಅಲ್ಪ ಮಾನವನನ್ನು ವಿಶ್ವ ಮಾನವನಾಗಿಸೋ ಕನಸು ಕಂಡವರು ಅವರೇ ಕುವೆಂಪು. ಕನ್ನಡದ ಮೊದಲುಗಳು ಅಂತ ಪಟ್ಟಿ ಮಾಡ್ತಾ ಹೋದಾಗ ಅದೆಷ್ಟೋ ಕಡೆ ಕುವೆಂಪು ಅವರು ಬರ್ತಾರೆ. ಅವರ ಸಾಹಿತ್ಯವನ್ನು ಪ್ರೀತಿಸೋ, ಆರಾಧಿಸೋ ಮಂದಿ ಇವತ್ತಿಗೂ ಅದೆಷ್ಟೋ ಜನ ಇದ್ದಾರೆ. ದಶಕ ದಶಕಗಳೇ ಉರುಳಿದ್ರೂ ಅವರು ಹೇಳಿರೋ ವೈಚಾರಿಕತೆಯ ಪಾಠ ಇನ್ನೂ ನಮ್ಮೆಲ್ಲರ ಕಿವಿಗಳಲ್ಲಿ ಮೊಳಗ್ತಾನೇ ಇದೆ.